ಸ್ಪೆಷಲ್ ಆಗಿದೆ ಯಾಕಂತಂದ್ರೆ ಸುಮಾರು ಸಂಘಟನೆಗಳು ಸುಮಾರು ಸುಮಾರು ಹೋರಾಟಗಳನ್ನ ಮಾಡ್ತಾ ನಾವು ಒಂದು ಒಂದು ಸಂಘಟನೆ ಇದೆ ಒಂದು ಒಂದು ಸಂಘಟನೆ ಇದೆ ಇನ್ನು ಹಲವಾರು ರೀತಿಯಲ್ಲಿ ಪ್ರತಿಯೊಂದು ಮಹಿಳಾ ಸಬಲೀಕರಣ ಅಂತಂದ್ರು ಯುವಕರ ಸಬಲೀಕರಣ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಕೂಡ ಒಂದು ಸಂಘಟನೆಯನ್ನು ಮಾಡ್ತಾ ಇದ್ರಿ ಅದು ಕೂಡ ಪರಿಸರದ ಬಗ್ಗೆ ನನ್ನಂತವರಿಗೆ ಬಹಳ ಬಹಳ ಇಷ್ಟವಾದಂತಹ ಒಂದು ವಿಷಯ ಏನಪ್ಪಾ ಅಂತಂದ್ರೆ ಒಂದು ನೇಚರ್ ಅದು ಹೇಳ್ತಾನೆ ನೀವು ಮಾತಾಡ್ತಾ ಒಂದು ಎರಡು ಮೂರು ಪಾಯಿಂಟ್ಸ್ ಹೇಳ್ತಾ ಇದ್ರಿ ನಿಮ್ಮ ಒಂದು ನಾಲ್ಕು ದೇವದ್ದೇಶಗಳನ್ನ ಹೇಳ್ತಾ ಇದ್ರಿ ನಿಜ ನಿಮ್ಮ ಜೊತೆಗೆ ಸಹಕಾರ ಮಾಡ್ಲಿಕ್ಕೆ ಈಗಾಗಲೇ ಕೂಡ ಸುಮಾರು ಸುಮಾರು ಎನ್ ಕೆಲಸ ಮಾಡ್ತಿದೆ ಸುಮಾರು ಸರ್ಕಾರಿ ಒಂದು ಡಿಪಾರ್ಟ್ಮೆಂಟ್ಸ್ ಕೂಡ ಇದೆ ಸೊ ನೀವು ಕೂಡ ಆರಾಮಾಗಿ ಬಳಸ್ಕೋಬಹುದು ಅವ್ರ ಜೊತೆಗೆ ನೀವು ನೀವು ತುಂಬಾ ಕೆಲಸಗಳನ್ನ ಕೂಡ ಮಾಡಬಹುದು ಯಾಕಂದ್ರೆ ತುಂಬಾ ಸಹಕಾರ ಸಿಗತ್ತೆ ಪರಿಸರ ಸಂರಕ್ಷಣೆ ಅಂತಂದ್ರೆ ಹೇಳ್ಬೋದು ಬಹುಶಃ ನಮ್ಮ ಒಂದು ತಂದೆಯವರ ಕಾಲದಲ್ಲಿ ಕೆರೆಗಳು ಬಾವಿಗಳು ನಾವು ಚೆನ್ನಾಗಿ ಹೊರತಾ ಇದ್ವಿ ಸೊ ನಾವು ಬೆಳೀತಾ ಬೆಳೀತಾ ಏನಾಯ್ತು ಅಂತಂದ್ರೆ ನಾವು ಬೋರ್ ಮಾಡಿ ತದನಂತರ ಬರ್ತಾ ಬರ್ತಾ ನೀವು ಒಂದು ಕಾಲಕ್ಕೆ ಬಂದಾಗ ಫಿಟು ಬಂದಿದೀವಿ ಏನೂ ಗೊತ್ತಿಲ್ಲ ಫ್ಯೂಚರ್ ಅಲ್ಲಿ ಏನಕ್ಕೆ ನಾವು ಹೋಗ್ತೀವಿ ಅನ್ನೋದು ನಮಗೂ ಗೊತ್ತಿಲ್ಲ ಯಾಕಂದ್ರೆ ಯುವಕರು ಪ್ರತಿಯೊಬ್ಬರು ಕಡೆ ಸುಮಾರು ಭಾಷಣಗಳನ್ನ ಕೇಳಿಸ್ಕೊಂಡಿರ್ತಾರೆ ಸುಮಾರು ಕಡೆ ಪಾರ್ಟಿಸಿಪೇಟ್ ಮಾಡಿರ್ತೀವಿ ಎಂತವರು ಆಫೀಸರ್ಗಳು ಮಾತಾಡಿದ್ದಾರೆ ಸಹ ಹೋರಾಟಗಾರರು ಮಾತಾಡಿದ್ದಾರೆ ತುಂಬಾ ಚೆನ್ನಾಗಿ ಕೇಳಿಸಿಕೊಂಡಿರ್ತೀವಿ ಆ ಭಾಷಣಗಳಿಗೆ ಒಂದು ಅರ್ಥ ಸಿಗಬೇಕು ಅಂತಂದ್ರೆ ದಯವಿಟ್ಟು ನಿಯಮ್ ಏನಾದ್ರು ಬದಲಾಗಬೇಕು ಬದಲಾಗಕ್ಕೆ ರೀಸನ್ಸ್ ಇರುತ್ತೆ ಚಲಾಗಬೇಕು ಜನ ನಾವು ಏನೋ ಮಾಡಬೇಕು ಇದು ನಮ್ಮ ಒಂದು ಕರ್ತವ್ಯ ಸ್ನಾನ ಇದ್ದಾನೆ ಬೇರೆಯವ್ರದ್ ಮಾಡಿಸಕ್ಕೆ ಸಾಧ್ಯ ಇಲ್ಲ ಚಿಕ್ಕ ಮಕ್ಳಾದ್ರೂ ಮಾಡಿಸ್ತಾರೆ ಸೊ ನಾವು ಮಾಡಬೇಕು ಅಂತಂದ್ರೆ ನಮ್ಮ ಒಂದು ಶಕ್ತಿ ನಮ್ಮ ಇಚ್ಛಾ ಶಕ್ತಿ ನಮಗ್ ಬರಬೇಕು ಅಷ್ಟ ಇಲ್ಲ ನನ್ನ ಕೆಲಸ ನನ್ನ ಮನೆ ನನ್ನ ಸುತ್ತಮುತ್ತಲಿನ ಪರಿಸರ ನಾನು ಕಾಪಾಡ್ಕೋಬೇಕು ಅನ್ನೋದನ್ನ ನಮಗ್ ಬಂದಾಗ ಆ ಪ್ರಜ್ಞೆ ನಮಗ್ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಬದಲಾವಣೆ ಏನಾದ್ರು ನಿಮ್ಮ ಮನೆಯಲ್ಲ ಸ್ಟಾರ್ಟ್ ಆಗುತ್ತೆ ಆ ಗಿಡ ಬೆಳೆಸೋದು ಕೃಷಿ ಗಿಡ ನೋಡ್ಬೋದು ಸ್ಟಾರ್ಟ್ ಮಾಡಬಹುದು ಅದು ನಿಮಗೆ ಮೆಡಿಸಿನ್ ಆಗುತ್ತೆ ಇನ್ನೇನೋ ಒಂದು ಒಳ್ಳೆ ವಿಷಯ ಆಗುತ್ತೆ ಪಾಸಿಟಿವ್ ಎನರ್ಜಿ ಆಗುತ್ತೆ ಅದರಿಂದ ನೀವು ವೃಕ್ಷಗಳನ್ನ ಏನ್ ಚೆನ್ನಾಗಿ ಹೇಳ್ತೀವಿ ಈಗ ನಾನು ಗಮನಿಸ್ತಂಗೆ ಸುಮಾರು ವರ್ಷಗಳಿಂದ ಪಾಪ ಅರಣ್ಯ ಅಧಿಕಾರಿಗಳು ಅರಣ್ಯ ಇಲಾಖೆ ರಸ್ತೆ ಬದಿಯಲ್ಲಿ ಸುಮಾರು ದೊಡ್ಡ ದೊಡ್ಡ ವೃಕ್ಷಗಳು ನೆಡತ್ತಪ್ಪ ನಾವು ನೋಡಿದಿವಿ ಒಂದು ಹತ್ತು ಹದಿನೈದು ಅಡಿ ಇರತಕ್ಕಂಥ ಗಿಡಗಳನ್ನ ಇದ್ದಾರೆ ನಾವು ನೋಡಿದಂಗೆ ಒಂದು ಎರಡು ದಿನ ಮೂರು ದಿನ ಪೋಷಣೆ ಮಾಡ್ತಾ ಮಾಡ್ತಾ ಯಾವ್ದೊಂದು ಕುರಿನೋ ಹಸುನು ಇನ್ನೊಂದು ಅದನ್ನ ಮೇಯ್ದು ಅದನ್ನ ನಾಶ ಮಾಡಿ ಇಲ್ಲ ಇನ್ನೂ ಬಹಳ ಬುದ್ಧಿವಂತ ನಮ್ಮಂತ ಮನುಷ್ಯರು ಏನ್ ಮಾಡ್ತಾರೆ ನಮ್ಮ ಮನೆಯಲ್ಲಿ ಒಂದು ಎರಡು ಗುರಿ ಇದೆ ಅದನ್ನ ಕಟ್ ಮಾಡ್ಕೊಳ್ಳೋ ತಗೊಂಡು ಹೋಗೋಣ ಅಂತ ಹೇಳಿ ಕಟ್ ಮಾಡ್ಕೊಳ ಕಟ್ ಮಾಡ್ಕೊಂಡು ಹೋದಂತಹ ನಿರ್ಶನಗಳು ತುಂಬಾ ಇನ್ಫಾರ್ಮೇಶನ್ ಅವ್ರಿಗೆ ಮಾಹಿತಿ ಬರ್ತಾ ಇರುತ್ತೆ ಅದ್ರ ವಿಷಯದ ಒಂದು ವಿಷಯದ ಮೇಲೆ ಅವ್ರಿಗೆ ಒಂಚೂರು ಪರಿಜ್ಞಾನ ಕಡಿಮೆ ಇರೋದು ಸೊ ನೀವು ಮಕ್ಕಳು ಏನ್ ಮಾಡ್ಬೋದು ಹುಡುಗರು ಯುವಕರು ಏನ್ ಮಾಡ್ಬೋದು ಯೋಚನೆ ಮಾಡ್ಬೋದು ಈಗ ನಾವು ಎಲ್ಲಿ ನಮ್ ಕಾಲದಲ್ಲಿ ಫಿಲ್ಟರ್ ವಾಟರ್ ಇರಲಿಲ್ಲ ಮಡಿಕೆ ವಾಟರ್ ಕುಡಿತಿದ್ವಿ ಈಗ ಯಾವ ಲೆವೆಲ್ ನೆಕ್ಸ್ಟ್ ಮಕ್ಕಳು ಅವ್ರಿಗೆ ಕೂಡ ಯೋಚನೆ ಮಾಡಿ ಭಾಷಣಗಳು ತುಂಬಾ ನೀವು ಯೂಟ್ಯೂಬ್ಗಳು ಇನ್ನೊಂದಿನ್ನೊಂದು ಪ್ರತಿಯೊಂದು ನೋಡ್ತಾನೆ ಇದೆ ಪ್ರತಿಯೊಂದು ವಿಷಯದ ಬಗ್ಗೆ ಸೊ ನಿಮಗೆ ಒಂದು ಅವೇರ್ನೆಸ್ ಇದ್ದೇ ಇರುತ್ತೆ ಸೊ ಯಾವುದೇ ಒಂದು ವಿಷಯದಲ್ಲಿ ನೀವು ತೊಡಗಿಸಿಕೊಂಡಾಗ ಅದ್ರ ಬಗ್ಗೆ ಯೋಚನೆ ಮಾಡಿ ಬದಲಾವಣೆ ಅಂತ ಹಂಡ್ರೆಡ್ ಪರ್ಸೆಂಟ್ ಮನಸ್ಸಿಗೆ ಏನೋ ನಿಮ್ಮ ಪ್ರಯತ್ನ ಅಷ್ಟೇ ಒಳ್ಳೇದಾಗಲಿ ಮುಂದಿನ ದಿನಗಳಲ್ಲಿ ನಿಮಗೆ ಎನ್ ಜಿ ಒಳಂತ ಏನೇ ಹೇಳಿದ್ವಿ ಅದರ ಜೊತೆಗೆ ಇದೇ ಒಂದು ಒಳ್ಳೆಯ ಕೆಲಸ ನೀವು ಮಾಡಬೇಕಾದ್ರೆ ನನ್ನ ಒಂದು ಸಹಕಾರ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇರುತ್ತೆ ಅಂತ ಹೇಳ್ತಾ ನನ್ನ ಒಂದು ಮಾತುಗಳನ್ನು ಮುಗಿಸ್ತಾ ಥ್ಯಾಂಕ್ ಯು